ಹಲವು ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಚನ್ನಗಿರಿ ತಾಲೂಕು ಕಚೇರಿ ಎದುರು ಗ್ರಾಮ ಆಡಳಿತ ಅಧಿಕಾರಿಗಳು ಎರಡನೇ ಹಂತದ ಅನಿರ್ದಿಷ್ಟಾವಧಿ ಧರಣಿ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಈ ವೇಳೆ ಚನ್ನಗಿರಿ ನೌಕರರ ಸಂಘದ ನಿರ್ದೇಶಕ ಹಾಗೂ ಗ್ರಾಮ ಆಡಳಿತ ಅಧಿಕಾರಿ ಸೋಮಶೇಖರ್ ಮಾತನಾಡಿ, ನಮಗೆ ಅಧಿಕ ಕಾರ್ಯಭಾರ ಒತ್ತಡ ಉಂಟಾಗಿದೆ. ಕೂಡಲೇ ತಾಂತ್ರಿಕ ಸಮಸ್ಯೆ ಈಡೇರಿಸಬೇಕು. ನೌಕರರ ಕುಟುಂಬ ಸಮಸ್ಯೆಗೆ ಪರಿಹಾರ, ಕಚೇರಿಗಳಿಗೆ ಮೂಲ ಸೌಕರ್ಯ ಒದಗಿಸಬೇಕು. ಅನುಕಂಪದ ನೇಮಕಾತಿ ವೃಂದ ಹಾಗೂ ನೇಮಕಾತಿ ತಿದ್ದುಪಡಿ ಸೇರಿದಂತೆ ನಾನಾ ಬೇಡಿಕೆಗಳ ಈಡೇರಿಸಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು. ಗ್ರಾಮ ಆಡಳಿತ ಅಧಿಕಾರಿ ರೇಷ್ಮಾ ಮಾತನಾಡಿ, ನಾವು ಎಲ್ಲರ ಸಮಸ್ಯೆಗಳಿಗೆ ಪರಿಹಾರ ಕೊಡಿಸಲು ಸೇವೆಯನ್ನು ಸಲ್ಲಿಸುತ್ತೇವೆ. ಆದರೆ ನಮ್ಮ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸುತ್ತಿಲ್ಲ. ನಾವು ಕೆಲಸ ಮಾಡುವ ಗ್ರಾಮೀಣ ಪ್ರದೇಶದಲ್ಲಿ ನಮಗೆ ಸರಿಯಾದ ಕಚೇರಿ ಇಲ್ಲ ಹಾಗೂ ಮೂಲಭೂತ ಸೌಕರ್ಯದ ಸಮಸ್ಯೆ ಎದುರಿಸುತ್ತಿದ್ದೇವೆ. ಕೌಟುಂಬಿಕ ವರ್ಗಾವಣೆ ತಿದ್ದುಪಡಿ ಅನುಷ್ಠಾನ ಆಗಬೇಕು ಹಾಗೂ ಇನ್ನೂ ಹಲವು ಸಮಸ್ಯೆಗಳನ್ನು ಪರಿಹರಿಸುವವರೆಗೂ ನಾವು ಪ್ರತಿಭಟನೆಯನ್ನು ಮುಂದುವರಿಸುತ್ತೇವೆ. ಸರ್ಕಾರ ಕೂಡಲೇ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಿಸಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಚನ್ನಗಿರಿ ತಾಲೂಕಿನ ಐವತ್ತಕ್ಕೂ ಹೆಚ್ಚು ಗ್ರಾಮ ಅಧಿಕಾರಿಗಳು ಭಾಗವಹಿಸಿ ಪ್ರತಿಭಟನಾ ನಿರತರಾಗಿದ್ದಾರೆ. ವರದಿ ಕೊಳೇನೂರು ಅರುಣ್ ಕುಮಾರ್, ಚನ್ನಗಿರಿ.
ಒತ್ತಡ ಮಾಡ್ತಾ ಇದ್ದಾರೆ. ನಮಗೆ ಯಾವುದೇ ಒಂದು ಕೆಲಸಗಳನ್ನ ಒಂದು ನೂರ ಎಂಟು ಇಲಾಖೆಗಳ ಕೆಲಸಗಳನ್ನ ಹೇಳ್ತಾರೆ. ಒಂದು ಮೂವತ್ನಾಲ್ಕು ಮೂವತ್ತೈದು web application, mobile application use ಮಾಡ್ತಾ ಇದ್ದೀವಿ. ಸರ್ಕಾರದಿಂದ ಯಾವುದೇ ತರಹದ ನಮಗೆ ಸೌಲಭ್ಯಗಳಿಲ್ಲ. ನಮ್ಮ ಸ್ವಂತ ಮೊಬೈಲು, ಸ್ವಂತ ಡೇಟಾ ಉಪಯೋಗಿಸಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಯಾವುದೇ ರೀತಿಯಾದ ಅನುಕೂಲವನ್ನು ಸರ್ಕಾರ ಮಾಡಿಕೊಟ್ಟಿಲ್ಲ. ನಮಗೆ ಕಚೇರಿ ಇಲ್ಲ, ಪೀಠೋಪಕರಣಗಳಿಲ್ಲ, ಯಾವುದೇ ಒಂದು ಸಲಕರಣೆಗಳನ್ನು ನಮಗೆ ನೀಡ್ತಾ ಇಲ್ಲ. ಆದರೂ ಸಹ ನಾವು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮ ಸ್ವಂತ ಹಣದಿಂದ ವೈಯಕ್ತಿಕವಾಗಿ ನಾವು ಸರ್ಕಾರಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮಗೆ ಪ್ರಮುಖವಾಗಿ ನಮಗೆ ಸುಸಜ್ಜಿತವಾದ ಕಚೇರಿ ಬೇಕು, ನಮಗೆ ಉದ್ಯೋಗ ಭದ್ರತೆ ಬೇಕು. ನಮಗೆ ನಿಯಮ ರೂಲ್ ಸಿಕ್ಸಲ್ಲಿ ವರ್ಗಾವಣೆಗಳನ್ನು ತಡೆ ಹಿಡಿದಿದ್ದಾರೆ. ಈ ವರ್ಗಾವಣೆನ ಮಾಡದೇ ಇರೋದ್ರಿಂದ ಕೌಟುಂಬಿಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಪತಿ ಪತ್ನಿ ಪ್ರಕರಣಗಳಿದ್ದಾವೆ. ಪತಿ ಒಂದು ಕಡೆ, ಪತ್ನಿ ಒಂದು ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಅವರು ಅವರು ಸಹ ಅವ್ರ ಕುಟುಂಬಕ್ಕೆ ಭಾಳ ತೊಂದರೆ ಆಗ್ತಾ ಇದೆ. ಇದಲ್ದಿರ ನಮಗೆ ಯಾವುದೇ ಒಂದು ಕೆಲಸ, ಜವಾಬ್ದಾರಿಯುತ ಕೆಲಸ ಆಗಲಿ, ಗ್ರಾಮ ಲೆಕ್ಕ ಆಡಳಿತಾಧಿಕಾರಿಗೆ ಹೇಳ್ತಾರೆ. ಯಾವುದೇ ಒಂದು ಇಲಾಖೆಯಿಂದ ಏನೇ ಸೌಲಭ್ಯ ಸರ್ಕಾರದಿಂದ ರೈತರು ಪಡ್ಕೋಬೇಕು ಅಂದ್ರೂ ಪ್ರತಿ ಸರ್ಟಿಫಿಕೇಟ್ನ ವಿಲೇಜ್ ಅಕೌಂಟೆಂಟ್ಸೇ ಕೊಡಬೇಕು. ಬಟ್ ವಿಲೇಜ್ ಅಕೌಂಟೆಂಟ್ಸಿಗೆ ಯಾವುದೇ ರೀತಿಯಾದ ಸೂಕ್ತ ಒಂದು ಗೌರವ ನೀಡ್ತಾ ಇಲ್ಲ ಸರ್ಕಾರದ ವತಿಯಿಂದ. ನಮ್ಮಲ್ಲಿ ಇವೆಲ್ಲ ಪ್ರಮುಖ ಬೇಡಿಕೆಗಳಿದಾವೆ. ನಮ್ಮ ಪ್ರಮುಖ ಬೇಡಿಕೆಗಳನ್ನ ಈಡೇರಿಸ್ಬೇಕು ಅಂತ. ವೇತನ ತಾರತಮ್ಯ ಇದೆ. ತಾಂತ್ರಿಕ ವರ್ಗದ ಕೆಲಸಗಳನ್ನು ನಮ್ಮ ಹತ್ರ ಮಾಡಿಸ್ತಾರೆ, ಆದರೆ ತಾಂತ್ರಿಕ ವರ್ಗಕ್ಕೆ ನೀಡುವಂಥ ವೇತನ ನಮಗೆ ನೀಡ್ತಾ ಇಲ್ಲ. ನಮಗೆ ತಾರತಮ್ಯ ನೀತಿ ಅನುಸರಿಸ್ತಾ ಇದ್ದಾರೆ. ನಾವು ಈ ಒಂಬತ್ತನೇ ದಿನದಿಂದ ಬೇಡಿಕೆ ಮುಷ್ಕರ ಕೈಗೊಂಡ್ರು ಸಹ ನಮಗೆ ಯಾವುದೇ ರೀತಿ ಸಕಾರಾತ್ಮಕ ಸ್ಪಂದನೆ ಇದುವರೆಗೂ ಸಿಕ್ಕಿಲ್ಲ.
ಹಾಗಾಗಿ ನಾವಿನ್ನೂ ಮುಷ್ಕರ ನಡೆಸ್ತಾ ಇದ್ದೀವಿ. ಮುಂದೆ ನಮ್ಮ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಅಧ್ಯಕ್ಷರು ಏನು ಹೇಳ್ತಾರೆ, ಇವತ್ತು ಪಿ ಆರ್ ಎಸ್ ಅವರು.
ಹಂತದ ಮುಷ್ಕರವನ್ನ ಸ್ಟಾರ್ಟ್ ಮಾಡಿ ಒಂಬತ್ತನೇ ದಿನ ಆಯಿತು. ಒಂಬತ್ತು ದಿನಗಳಾದರೂ ಕೂಡ ನಾವಿನ್ನೂ ಬೀದಿಲೇ ಕುಂತಿದ್ದೀವಿ. ಇದಕ್ಕೆ ಮೂಲ ನಮ್ಮ ಬೇಡಿಕೆಗಳು ಈಡೇರಿಲ್ಲ ಅನ್ನೋ ಕಾರಣಕ್ಕೆ ನಾವು ಇವತ್ತು ಬೀದಿಲಿ ಕುಂತಿದ್ದೀವಿ. ಎಲ್ಲರ ಸೌಲಭ್ಯಗಳನ್ನ ಕೊಡೋರು ನಾವು, ಆದರೆ ನಮಗೆ ಸೌಲಭ್ಯಗಳಿಲ್ಲ. ಮೂಲಭೂತ ಬೇಡಿಕೆಗಳು ಏನು ನಮ್ಮ ಬೇಸಿಕ್ ನೀಡ್ಸ್ ಅಂತ ಹೇಳ್ತೀವಿ. ಹಳ್ಳಿಗಳಲ್ಲಿ ಕಚೇರಿ ವ್ಯವಸ್ಥೆ ಇಲ್ಲ, ಒಂದು ಶೌಚಾಲಯ ವ್ಯವಸ್ಥೆ ಇಲ್ಲ. ಗಂಡು ಮಕ್ಳಿಗಿನ ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಇದೆ ಇವತ್ತಿನ ದಿನಗಳಲ್ಲಿ. ನಾವು ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್ ನಾವು ಲೇಡೀಸೇ ಫೀಲ್ಡಲ್ಲಿದ್ದೀವಿ. ಆದರೂ ಕೂಡ ನಮಗೆ ಅಲ್ಲಿ ಬೇಸಿಕ್ ಫೆಸಿಲಿಟೀಸ್ ಇಲ್ಲ. ಹೆಣ್ಮಕ್ಳಿಗೆ ಮೇಜರ್ ಪ್ರಾಬ್ಲಮ್ಸ್ ಇರ್ತವೆ. ನಮಗೆ ಶೌಚಾಲಯ ಇಲ್ಲ ಅಂತಂದ್ರೆ ಹಳ್ಳಿ ಮನೆಗಳಲ್ಲಿ ಯಾರ ಮನೆಗಾದ್ರೂ ಹೋದ್ರೆ ತುಂಬಾ ತೊಂದರೆಗಳಾಗ್ತಾ ಇದೆ. ಇದರಿಂದ ನಮಗೆ ಹೇಳ್ಕೊಳಕ್ ಆಗದೆ ಇರೋಂಥ ಸ
ಸಮಸ್ಯೆ.
ಹೆಲ್ತ್ ಇಶ್ಯೂಸ್ ಆಗ್ತಾ ಇದಾವೆ. ಇದನ್ನೆಲ್ಲ ಸರ್ಕಾರ ಗಂಭೀರವಾಗಿ ಪರಿಗಣಿಸೇ ಇಲ್ಲ. ಈಗ ನಾವು ಚೆನ್ನಾಗಿದ್ರೆ ಮಾತ್ರ ನಾವು ಒಳ್ಳೆ ಸೇವೆಯನ್ನ ಕೊಡ್ಲಿಕ್ಕೆ ಸಾಧ್ಯ. ನಾವು ಹೆಲ್ತ್ ಕಂಡೀಷನ್ ನಮ್ಮದೇ ಚೆನ್ನಾಗಿಲ್ಲ ಅಂದ್ರೆ ನಾವು ಯಾವ ಗುಣಮಟ್ಟದ ಸೇವೆಯನ್ನ ರೈತರಿಗೆ ಕೊಡ್ ಕೊಡೋದಕ್ಕಾಗತ್ತೆ? ಇದನ್ನೆಲ್ಲ ನಾವು ಇಂಥ ಸುಮಾರು ಸಮಸ್ಯೆಗಳು, ವರ್ಗಾವಣೆ ಸಮಸ್ಯೆ ಆಗಿರ್ಬೋದು, ಪದೋನ್ನತಿ ಸಮಸ್ಯೆ ಆಗಿರಬಹುದು, ಮತ್ತೆ ನಮ್ಮ ಬೇಸಿಕ್ ಫೆಸಿಲಿಟೀಸು. ಆಮೇಲೆ ರೀಸೆಂಟಾಗಿ ನಮ್ಮ ಹಾಸನದಲ್ಲಿ ನಮ್ಮ ಒಬ್ಬ ವಿ ಎನ ವಿ ಎ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ನಮ್ಮ ರಾಜ್ಯ ಸಂಘದ ಇವರು ಪ್ರಧಾನ ಕಾರ್ಯದರ್ಶಿಗಳು, ಅವರನ್ನ ಕ್ಷುಲ್ಲಕ ಕಾರಣಕ್ಕಾಗಿ ಅವರನ್ನ ಅಮಾನತ್ ಮಾಡಿದ್ದಾರೆ. ಅವರ ಅಮಾನತನ್ನ ಹಿನ್ ಹಿಂತಗೋಬೇಕು. ಮತ್ತೆ ಅವ್ರ ಮೇಲೆ ಯಾವುದೇ ಸಕಾರಣ ಇಲ್ದಲೇ ಅವ್ರ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ, ಅದನ್ನು ಕೂಡ ಸರ್ಕಾರ ವಾಪಸ್ ತಗೋಬೇಕು. ಇದು ಮೇಜರ್ ಬೇಡಿಕೆ ನಮ್ದು. ಅದನ್ನೆಲ್ಲ ತಗೊಂಡು ನಮ್ಮ ಬೇಡಿಕೆಗಳು ಈಡೇರಿಸಿದ್ದೇ ಆದಲ್ಲಿ ನಾವು ಒಳ್ಳೆ ಗುಣಮಟ್ಟದ ಸೇವೆಯನ್ನ ಸ ರೈತರಿಗೆ ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಅದಕ್ಕೆ ತಕ್ಕಂತ.